ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಒಂದು ಕಡೆ 79ನೆಯ ಒಂದು ಸ್ವತಂತ್ರ ದಿನಾಚರಣೆಯು ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಏನು ಬಾವುಟಗಳನ್ನ ಆರಿಸಿ ಮಕ್ಳುಗಳಿಗೆ ಚಾಕ್ಲೇಟ್ಗಳನ್ನ ಕೊಟ್ಟು ನಾವೆಲ್ಲ ಶಿಸ್ತು ಕಲಿಬೇಕು, ನಾವೆಲ್ಲ ಭಾರತೀಯರು, ನಾವೆಲ್ಲ ಅಣ್ಣ ತಮ್ಮಂದಿರು, ಸೌಹಾರ್ದದಿಂದ ಬಾಳಬೇಕು, ಶಾಂತಿ ಶಿಸ್ತು ನೆಮ್ಮದಿ ಇಂದ ಈ ಎಷ್ಟೋ ಎಷ್ಟೋ ಮಹನೀಯರು, ನೆಹರು, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸು, ಎಷ್ಟೆಷ್ಟೋ ದೊಡ್ಡ ದೊಡ್ಡ ಹೋರಾಟಗಾರರ ಒಂದು ಫಲ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಇವರ ಒಂದು ಪ್ರತಿಫಲ ಇವತ್ತು ನಮ್ಮ ಭಾರತಕ್ಕೆ ಒಂದು ಸ್ವತಂತ್ರ ಬಂದಿದೆ. 1947 ಆಗಸ್ಟ್ 15ರ ಮಧ್ಯರಾತ್ರಿ ಇವತ್ತು ನಮಗೆ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳಿ ಭಾಷಣಗಳನ್ನು ಇವತ್ತು ರಾಜಕಾರಣಿಗಳು ಪುಂಖಾನುಪುಂಖಿ ಮಾಡ್ತಾರೆ. ಏನು ಎಲ್ಲ ಒಂದು ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ಎಲ್ಲ ಒಂದು ಪ್ರದೇಶಗಳಲ್ಲೂ ಸಹ ಬಾವುಟಗಳನ್ನ ಆರಿಸಿ ಎಲ್ಲ ಒಂದು ಕಡೆ ದೊಡ್ಡ ದೊಡ್ಡ ಭಾಷಣಗಳು ಮಾಡಿಕೊಂಡು ಎಲ್ಲ ಒಂದು ಕಡೆ ಯಾವುದಕ್ಕೆ ಸ್ವಾತಂತ್ರ್ಯ ಬಂದಿದೆ, ಎಲ್ಲಿ ಸ್ವತಂತ್ರ ಬಂದಿದೆ? ಅತ್ಯಾಚಾರದ ಆಗ್ತಾನೇ ಇದೆ. ಇವತ್ತು ನಾವೆಲ್ಲ ಒಂದೇ ಮಾತರಂ, ನಾವೆಲ್ಲ ಅಣ್ಣ ತಮ್ಮದಿರು, ಶಾಂತಿ ಶಿಸ್ತು ಅಂತ ಹೇಳ್ತೀವಿ, ಬೋಲೋ ಭಾರತ್ ಮಾತಾಕಿ ಅಂತೀವಿ. ಎಲ್ಲಿ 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 ಸ್ವಾತಂತ್ರ್ಯ ಬಂದಿದೆ ಇವತ್ತು? ಎಲ್ಲಿ ಸ್ವಾತಂತ್ರ್ಯ ಬಂದಿದೆ ಇವತ್ತು? ನಾವೆಲ್ಲ ಭಾರತೀಯರು ಅಂತೇಳಿ, ಭಾರತಾಂಬೆಯ ಮಕ್ಕಳು ಅಂತೇಳಿ ಇವತ್ತು ಅತ್ಯಾಚಾರಗಳು ನಮ್ಮ ನಡೀತಿದೆ. ಎಷ್ಟೆಷ್ಟು ಇವತ್ತು ಅಣ್ಣ ತಂಗಿ ಮೇಲೇ ಅತ್ಯಾಚಾರ ಮಾಡ್ತಿದ್ದಾರೆ, ಅಪ್ಪ ಮಗಳ ಮೇಲೆ ಅತ್ಯಾಚಾರ ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ಗುರುಗಳು ಕಲಿಸ್ಬೇಕಾದಂಥ ಒಂದು ಒಂದು ಅವರ ಒಂದು ಏನು ಮಕ್ಕಳುಗಳ ಮೇಲೆ ಇವತ್ತು ಅತ್ಯಾಚಾರ ಮಾಡ್ತಿದ್ದಾರೆ. ಎಲ್ಲಿ ಸ್ವಾತಂತ್ರ್ಯ ಬಂದಿದೆ? ಎಲ್ಲಿ ಎಲ್ಲವೂ ಅನ್ಯಾಯ, ಅನ್ಯಾಯ, ಅನ್ಯಾಯ. ಇವತ್ತು ಯಾವುದಕ್ಕೂ ಸ್ವತಂತ್ರ ಎಲ್ಲಿ? ಇವತ್ತು ರಾಜಕಾರಣಿಗಳು ದೊಡ್ಡ ದೊಡ್ಡ ಏನು ಪರಿಸರಗಳನ್ನ ಹಾನಿ ಮಾಡಿ ದೊಡ್ಡ ದೊಡ್ಡ ಗುಡ್ಡೆಗಳನ್ನ ಕರಗಿಸಿ ಲೇಔಟ್ಗಳನ್ನ ಮಾಡ್ತಿದ್ದಾರೆ, ಅದಕ್ಕೆ ಸ್ವತಂತ್ರ ಬಂದಿದೆಯಾ? ರಾಜಕಾರಣಿಗಳು ದೊಡ್ಡ ದೊಡ್ಡ ಕಂಪ್ನಿಗಳು ಮಾಡಿ ಶಾಲಾ ಕಾಲೇಜುಗಳ ಕಟ್ಟಿಸ್ತಿದ್ದಾರೆ, ಅದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಇವತ್ತು ಸರ್ಕಾರಿ ಶಾಲೆ ಮುಚ್ಚೋಗ್ತಿದೆ, ಇವತ್ತು ರಾಜಕಾರಣಿಗಳ ಒಂದು ಶಾಲೆಗಳು ಓಪನ್ ಆಗ್ತಿದೆ, ಅದಕ್ಕೆ ಇದರ ಸ್ವಾತಂತ್ರ್ಯ ಬಂದಿದೆಯಾ? ಇವತ್ತು ಅತ್ಯಾಚಾರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ, ಅದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಇವತ್ತು ಕೊಲೆಗಡಕರಿಗೆ ಸರಿಯಾದಂಥ ಶಿಕ್ಷೆ ಇಲ್ಲ, ಬೇಲಾಗಿ ಹೊರಗಡೆ ಇರ್ತಾರೆ, ಅದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಇವತ್ತು ಸರಿಯಾದಂಥ ರಸ್ತೆಗಳು ಇಲ್ಲ, ಸರಿಯಾದಂಥ ಒಳಚರಂಡಿಗಳು ಇಲ್ಲ, ಸರಿಯಾದಂಥ ವ್ಯವಸ್ಥೆ ಇಲ್ಲ, ಇವತ್ತು ಸರಿಯಾದಂಥ ಬೀದಿ ಲೈಟ್ ಇಲ್ಲ, ಇದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಇವತ್ತು ರಾಜಕಾರಣಿಗಳ ಭ್ರಷ್ಟಾಚಾರ ನಡೀತಿದೆ, ಇದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಯಾವುದಕ್ಕೆ ಸ್ವಾತಂತ್ರ್ಯ ಬಂದಿದೆ? ಇವತ್ತು ಮಧ್ಯರಾತ್ರಿ ಒಂದು ಹೆಣ್ಮಗು ಓಡಾಡೋಕ್ಕಾಗ್ತಾ ಇಲ್ಲ, ಇವತ್ತು ಅತ್ಯಾಚಾರಗಳು ನಡೀತಿದೆ, ಇದಕ್ಕೆ ಏನು ಅರ್ಥ? ಇವತ್ತು ಸ್ವತಂತ್ರ ಯಾವುದಕ್ಕೆ ಬಂದಿದೆ? ಇವತ್ತು ಹಣವನ್ನು ಲೂಟಿ ಮಾಡ್ತಿದ್ದಾರೆ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ, ಯಾವುದಕ್ಕೆ ಸ್ವಾತಂತ್ರ್ಯ ಬಂದಿದೆ? ಇವತ್ತು ರಾಜಕಾರಣಿಗಳು ಏನು ದೊಡ್ಡ ದೊಡ್ಡ ಭಾಷಣಗಳು ಮಾಡ್ತಾರೆ, ಏನು ಅವ್ರ ಭಾಷಣದಲ್ಲಿ ಹಣ ಹಂಚೋದೇನು, ರಾಜಕಾರಣ ಒಂದು ಚುನಾವಣೆಯ ಸಂದರ್ಭದಲ್ಲಿ ಎಷ್ಟೆಷ್ಟು ಕುಕ್ಕರ್ಗಳನ್ನ ಹಂಚೋದೇನು, ಎಷ್ಟೆಷ್ಟು ತವಾಗಳು ಕೊಡೋದೇನು, ಡ್ರೆಸ್ಸಿಂಗ್ ಸೆಟ್ ಕೊಡೋದೇನು, ಎಷ್ಟೆಷ್ಟು ಆಮಿಷಗಳನ್ನ ಒಡ್ಡೋದೇನು, ಇದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಯಾವುದಕ್ಕೆ ಸ್ವತಂತ್ರ ಬಂದಿದೆ. ಎಲ್ಲ ಒಂದು ಕಡೆ ಎಲ್ಲ ಯಾವುದಕ್ಕೂ ಸ್ವತಂತ್ರ ಬಂದಿದೆ. ಎಲ್ಲ ಒಂದು ಕಡೆ ಯೋಚನೆ ಮಾಡಬೇಕು ಜನಸಾಮಾನ್ಯರು. ಸ್ವತಂತ್ರ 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 ಯಾವ ಇವತ್ತು ಮಹಾತ್ಮ ಗಾಂಧೀಜಿ ಉಪ್ಪಿನ ಸತ್ಯಾಗ್ರಹ ಮಾಡಿ ಎಷ್ಟು ಹೋರಾಟಗಳನ್ನ ಮಾಡಿ ಎಷ್ಟೆಷ್ಟು ಮಾನ್ಯರು ಎಷ್ಟೆಷ್ಟು ಅವರ ಒಂದು ಹೋರಾಟದ ಪ್ರತಿಫಲ ಇವತ್ತು ಸ್ವತಂತ್ರ ಬಂದಿದೆ. ಆದರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ? ಇವತ್ತಿನ ಒಂದು ನಾಡು, ನೆಲ, ಜಲ, ಸಂಸ್ಕೃತಿ ಏನು ಎಲ್ಲ ಹಾಳಾಗ್ತಿದೆ. ಇವತ್ತು ಎಲ್ಲವೂ ರಾಜಕಾರಣಿಗಳ ಕೈಗೊಂಬೆ ಆಗಿದೆ. ಅವರ ಒಂದು ಭ್ರಷ್ಟಾಚಾರ, ಅವರ ಹೆಂಡತಿ ಮಕ್ಕಳುಗಳ ಒಂದು ದುರಾಸೆ, ಅವರ ಒಂದು ಅಧಿಕಾರದ ಒಂದು ವ್ಯಾಮೋಹಕ್ಕೆ ಇವತ್ತು ಸ್ವತಂತ್ರ ಬಂದಿದೆ. ಇವತ್ತು ಸ್ವತಂತ್ರ ನಮ್ಮ ಒಂದು ಕನ್ನಡಿಗರಿಗಿಲ್ಲ, ನಮ್ಮ ಒಂದು ಭಾರತೀಯರಿಗಿಲ್ಲ. ಎಲ್ಲೋ ಒಂದು ಕಡೆ ಇವತ್ತು ಸ್ವತಂತ್ರ ಬಂದಿರೋದು ರಾಜಕಾರಣಿಗಳಿಗೆ, ರಾಜಕಾರಣಿಗಳ ಮಕ್ಕಳುಗಳಿಗೆ, ದೊಡ್ಡ ದೊಡ್ಡ ಡಾಕ್ಟ್ರುಗಳಿಗೆ, ದೊಡ್ಡ ದೊಡ್ಡ ಇಂಜಿನಿಯರ್ಗೆ, ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳುಗಳಿಗೆ. ಇವತ್ತು ಬಡವ್ರಿಗೆ ಎಲ್ಲಿದೆ? ರೈತನಿಗೆ ಎಲ್ಲಿದೆ? ರೈತನಿಗೆ ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಲು ಅವಕಾಶ ಮಾಡ್ಕೊಳ್ಳಿ ನೋಡೋಣ. ಸ್ವತಂತ್ರ ಅವತ್ತು ಬರುತ್ತೆ ಸ್ವತಂತ್ರ. ರೈತ ಬೆಳೆದ ಉತ್ತಿ ಉತ್ತಿ ಬಿತ್ತಿ ಬೆಳೆದ್ರೆ ಇವತ್ತು ದೇಶ ಚೆನ್ನಾಗಿರುತ್ತೆ ಅಂತ ರೈತ ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಲಿ, ಅದು ಸ್ವತಂತ್ರ ಬರುತ್ತೆ ನೋಡೋಣ. ನನ್ನ ಸೈನಿಕ ಇವತ್ತು ಗಡೀಲಿ ಈ ಕಾದು ಇವತ್ತು ನಮ್ಮ ದೇಶವನ್ನು ಸಂರಕ್ಷಣೆ ಮಾಡ್ತಿದ್ದಾನೆ. ಅವನಿಗೆ ನಾವು ಸಲ್ಯೂಟ್ ಹೊಡಿಬೇಕು, ಅವನಿಗೆ ಗೌರವ ಕೊಡಬೇಕು. ಅದು ಬಿಟ್ಟು ನಾವು ಪುಡಾರಿ ರಾಜಕಾರಣಿಗಳು ಇವತ್ತು ಚುನಾವಣೆಯ ಒಂದು ಸಂದರ್ಭಗಳಲ್ಲಿ ಮಾಡುವಂಥ ಹಣ ಹೆಂಡ ಇದಕ್ಕೆ ನಾವು ಮಾರೋಗ್ತೀವಿ. ಮತ್ತು ಅವರು ಸ್ವತಂತ್ರ ದಿನಾಚರಣೆ ದಿನ ಬಾವುಟಗಳು ಅವ್ರ ಕೈಲಿ ಆರಿಸ್ತೀವಿ. ಎಷ್ಟು ಭ್ರಷ್ಟಾಚಾರ ಅವ್ರ ಕೈಲಿ, ಎಷ್ಟು ಭ್ರಷ್ಟಾಚಾರ ಅಂಟಿದೆ, ಅವ್ರ ಕೈಲಿ ಎಷ್ಟು ಜಾತಿವಾದ ಇದೆ, ಎಷ್ಟು ಭಾಷೆವಾದ ಇದೆ, ಎಷ್ಟೆಷ್ಟು ಸಮಸ್ಯೆಗಳಿದೆ ಅಂಥ ಕೈಯಿಂದ ಬಾವುಟಗಳನ್ನ ಆರಿಸ್ತೀವಿ. ಏನು ಸಂದೇಶ ಇವತ್ತು ರಾಜ್ಯದ ಜನತೆಗೆ, ದೇಶದ ಜನತೆಗೆ? ಅವರ ಒಂದು ಸ್ಪರ್ಶದಿಂದ ಇವತ್ತು ಬಾವುಟಗಳನ್ನ ಆರಿಸಿದ್ರೆ ಏನು ಸಮಾಜಕ್ಕೆ ಏನು ನೋಡಿ, ಇದಕ್ಕೆ ಸ್ವತಂತ್ರ ಬಂದಿದೆಯಾ? ಎಂತೆಂಥ ಮಾನ್ಯರು ಹೋರಾಟಗಾರರಿದ್ದಾರೆ, ಅವ್ರನ್ನ ಕರ್ಕೊಬಂದು ಬಾವುಟಗಳನ್ನ ಆರಿಸ್ಬೇಕು. ಪುಟ್ಟ ಪುಟ್ಟ ಬಡ ರೈತ ಇದ್ದಾನೆ, ಅವನ ರೈತನ ಕೈಲಿ ಬಾವುಟಗಳನ್ನ ಆರಿಸ್ಬೇಕು. ಪುಟ್ಟ ಮಕ್ಳುಗಳು ಏನಿದ್ದಾರೆ, ಏನು ಎಷ್ಟೋ ಬುದ್ಧಿವಂತ ಮಕ್ಳುಗಳು, ಅವ್ರ ಕೈಲಿ ಬಾವುಟ ಆರಿಸ್ಬೇಕು. ನನ್ನ ಇವತ್ತು ಸೈನಿಕ, ಇವತ್ತು ಗಡೀಲಿ ಕಾಯುವಂಥ ಸೈನಿಕನಿಗೆ ಗೌರವ ಕೊಟ್ಟು ಬಾವುಟ ಆರಿಸ್ಬೇಕು. ಅದು ಬಿಟ್ಟು ನಾವು ಪುಡಾರಿ ರಾಜಕಾರಣಿಗಳ ಹಿಂದೆ ಹೋಗಿ ಇವತ್ತು ಅವರ ಭಾಷಣಗಳನ್ನ ಕೇಳಿಕೊಂಡು ಅವರವರ ಒಂದು ಏನು ಅವರ ಪುಂಡಾಟಿಕೆಗಳನ್ನ ನೋಡಿಕೊಂಡು ನಾವು ಇವತ್ತು ಮಾರು ಹೋಗ್ತಿದ್ದೀವಿ. ಇದಕ್ಕೆ ಸ್ವತಂತ್ರ ಬಂದಿದೆಯಾ? ಯಾವುದಕ್ಕೆ ಸ್ವತಂತ್ರ ಬಂದಿದೆ? ಇಡೀ ಒಂದು ವ್ಯವಸ್ಥೆಯಲ್ಲಿ ಎಲ್ಲದಕ್ಕೂ ಅನ್ಯಾಯ, ನೆಲ, ಜಲ, ಸಂಸ್ಕೃತಿ, ಭಾಷೆ ಎಲ್ಲದಕ್ಕೂ ಅನ್ಯಾಯ, ಅನ್ಯಾಯ, ಅನ್ಯಾಯ. ಯಾವುದಕ್ಕೂ ಸ್ವತಂತ್ರ ಇಲ್ಲ ಇವತ್ತು. ಇವತ್ತು ಕೊಲೆ ಮಾಡಿದಂಥವನು ಹೊರಗಡೆ ಬಂದು ಬೇಲ್ ಮೇಲೆ ರಾಜಾರೋಷವಾಗಿ ಓಡಾಡ್ತಿದ್ದಾನೆ, ಅದಕ್ಕೆ ಸ್ವತಂತ್ರ ಬಂದಿದೆಯಾ? ಇವತ್ತು ರೇಪ್ ಮಾಡಿ ಏನು ಹೊರಗಡೆ ಬೇಲ್ ಮೇಲೆ ಬಂದು ಇವತ್ತು ರಾಜಾರೋಷವಾಗಿ ಎಲೆಕ್ಷನ್ ನಿಂತ್ಕೋತಾನೆ, ಅವನಿಗೆ ಸ್ವತಂತ್ರ ಬಂದಿದೆಯಾ?
ಇವತ್ತು ಎಷ್ಟೆಷ್ಟು ವ್ಯವಸ್ಥೆ ಏನಾಗಿದೆ. ಇವತ್ತು ಕಟ್ಕಟೆಯಲ್ಲಿ ನಿಂತ್ಕೊಂಡ್ರೆ ಒಂದು ಹೆಣ್ಮಗು ರೇಪಾಗಿ ಏನು ಅವ್ರು ಕೇಳುವಂಥ ಪ್ರಶ್ನೆಗಳು ಏನಿದೆ, ಎಲ್ಲಿ ಅಷ್ಟೊತ್ತಲ್ಲಿ ಯಾಕಮ್ಮ ಹೋಗಿದೆ, ಅಲ್ಲಿ ಏನು ನಡೀತಿತ್ತು, ನೀನು ಯಾಕೆ ಹೋಗಿದೆ, ಆ ಸಂದರ್ಭ ಹೇಗಿತ್ತು, ಎಲ್ಲವನ್ನು ಚರ್ಚೆ ಮಾಡಿ ಕೇಳ್ತಾರೆ. ಇದಕ್ಕೆ ಸ್ವತಂತ್ರ ಬಂದಿದೆ. ಒಂದು ಹೆಣ್ಮಗುಗೆ ನ್ಯಾಯ ಇಲ್ಲ ಅಂದರೆ ಇವತ್ತು ಸಮಾಜದಲ್ಲಿ ಆ ಹೆಣ್ಮಗು ಹೇಗೆ ಬದುಕಿರಬೇಕು? ಇವತ್ತು ರೇಪ್ ಆಗಿರುವಂಥ ಹೆಣ್ಮಗು ಒಂದು ಪರಿಸ್ಥಿತಿ ಏನು? ಸಮಾಜದಲ್ಲಿ ಅಂಥ ಹೆಣ್ಮಕ್ಳುಗಳಿಗೆ ನ್ಯಾಯ ಇಲ್ಲ. ಇವತ್ತು ಸೌಜನ್ಯ ಹೆಣ್ಮಗುಗೆ ಧರ್ಮಸ್ಥಳದಲ್ಲಿ ಹೋರಾಟಗಳು ಎಷ್ಟು ನಡೀತಿದೆ, ಸರಿಯಾದಂಥ ನ್ಯಾಯಗಳು ಇಲ್ಲ. ಏನು ಇದು ಕಾನೂನಲ್ಲಿ ಯಾವುದಕ್ಕೆ ಸ್ವಾತಂತ್ರ್ಯ ಬಂದಿದೆ? ಕಾನೂನಿನ ಒಂದು ಚೌಕಟ್ಟಲ್ಲಿ ಎಲ್ಲವೂ ಅನ್ಯಾಯ. ನೀವು ಪೊಲೀಸ್ ಸ್ಟೇಷನ್ಗೆ ಹೋದರೆ ಲಂಚ, ಒಂದು ಕೋರ್ಟ್ಗೆ ಹೋದರೆ ಲಂಚ, ಒಂದು ತಾಲೂಕು ಆಫೀಸ್ಗೆ ಹೋದರೆ ಲಂಚ, ಒಂದು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಲಂಚ, ದೊಡ್ಡ ದೊಡ್ಡ ಶಾಲಾ ಕಾಲೇಜುಗಳನ್ನ ಮಕ್ಳುಗಳ್ನ ಸೇರಿಸ್ತೀವಿ ಅಂದರೆ ಸಾವಿರಾರು ರೂಪಾಯಿ ಡೊನೇಷನ್ ಕೊಡಬೇಕು. ಯಾವುದಕ್ಕೆ ಸ್ವಾತಂತ್ರ್ಯ ಬಂದಿದೆ? ಇವತ್ತು ಸರಿಯಾದಂಥ ರಸ್ತೆಗಳಿಲ್ಲ ನಮ್ಗೆ. ನಮ್ಮ ಒಂದು ಹಳ್ಳಿಗಳಲ್ಲಿ, ನಮ್ಮ ಒಂದು ಪಟ್ಟಣಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಇವತ್ತು ಈ ಯಾವುದಕ್ಕೆ ಸ್ವಾತಂತ್ರ್ಯ ಬಂದಿದೆ? ಎಲ್ಲವೂ ಯಾವುದಕ್ಕೂ ಸ್ವಾತಂತ್ರ್ಯ ಇಲ್ಲ. ಇವತ್ತು ಆಗ್ತಿರೋದು ಅನ್ಯಾಯ. ಇವತ್ತು ಸಮಾಜದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅವತ್ತು ಒಂದು ದಿನ ಮಾತ್ರ ಬಾವುಟಗಳನ್ನ ಆರಿಸಿ ನಾವು ಸಿಹಿ ಹಂಚಿ ಮಕ್ಕಳಿಗೆ ಏನು ಭಾಷಣಗಳು ದುಡ್ಡುದ್ದನ್ನು ಮಾಡ್ತೀವಿ. ಯಾವುದಕ್ಕೆ ಸ್ವಾತಂತ್ರ್ಯ ಬಂದಿದೆ? ಇವತ್ತು ಯೋಚನೆ ಮಾಡಿ, ನಾವು ಭಾರತೀಯರು ಸಮಾಜದಲ್ಲಿ ಏನಾಗ್ತಿದೆ ಎಲ್ಲವನ್ನು ಪ್ರಶ್ನೆ ಮಾಡಬೇಕು. ಸತ್ತ ಪ್ರಜೆಗಳ ಥರನೇ ಇರಬಾರ್ದು. ಇವತ್ತು ಸಮಾಜದಲ್ಲಿ ಪ್ರತಿಯೊಬ್ಬ ನಾಗರಿಕನು, ರಾಜ್ಯದ 7.5 ಕೋಟಿ ಜನತೆಗೂ ಮತ್ತು ದೇಶದ 140 ಕೋಟಿ ಜನತೆಗೂ ಒಂದು ಹಕ್ಕಿದೆ. ಆ ಹಕ್ಕನ್ನು ಚಲಾಯಿಸಬೇಕು. ಅವತ್ತು ನಮಗೆ ಸ್ವಾತಂತ್ರ್ಯ ಬರುತ್ತೆ. ಪ್ರತಿಯೊಬ್ಬರು ದಂಡಿಸಿದ್ರೆ ಇವತ್ತು ವ್ಯವಸ್ಥೆನ ಅದಕ್ಕೆ ಸ್ವತಂತ್ರ ಬಂದಂಥದ್ದು ಆಗುತ್ತೆ. ಎಷ್ಟು ನೀವು ನಿಮ್ಮ ನಿಮ್ಮ ಒಂದು ಕುಟುಂಬದ ರಕ್ಷಣೆಯನ್ನು ಮಾಡ್ಕೋತೀರ. ಸಮಾಜವನ್ನು ಯಾರೂ ಇವತ್ತು ನೋಡ್ತಾ ಇಲ್ಲ. ಇವತ್ತು ಸಮಾಜ ಅಂದರೆ ನಾವು, ನಾವಂದರೆ ಸಮಾಜ. ಇವತ್ತು ಸಮಾಜದಲ್ಲಿ ಏನಾಗ್ತಿದೆ? ಅನ್ಯಾಯ, ಅನ್ಯಾಯ, ಅನ್ಯಾಯ. ಒಂದು ಕಡೆ ಸ್ವಾತಂತ್ರ್ಯ ದಿನಾಚರಣೆ ದಿನ ನಾವು ಸಿಹಿ ಹಂಚಿ ಮಾತ್ರ ಬಾವುಟ ಹಾರಿಸಿದ್ರೆ ಇದಕ್ಕೆ ಸ್ವತಂತ್ರ ಬರಲ್ಲ. ಪ್ರತಿಯೊಬ್ಬರು ಒಂದು ನಮ್ಮ ದೇಶ, ನನ್ನ ನಾಡು, ನನ್ನ ನೆಲ, ನನ್ನ ಜಲ, ನನ್ನ ಸಂಸ್ಕೃತಿ, ನನ್ನ ಭಾಷೆ ಅಂತ ಪ್ರೀತಿಸಿದ್ರೆ ಅವತ್ತು ಸ್ವತಂತ್ರ, ನಿಜವಾದಂಥ ಸ್ವತಂತ್ರ ಬರುತ್ತೆ. ಅವತ್ತು ಸ್ವತಂತ್ರ ಬಂದು ಇಡೀ ಒಂದು ಮಾನ್ಯರೇನಿದ್ದಾರೆ ಹೋರಾಟಗಾರರು, ಬ್ರಿಟಿಷರನ್ನ ಓಡಿಸಿರುವಂಥ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಎಷ್ಟೆಷ್ಟೋ ಮಾನ್ಯರಿದ್ದಾರೆ. ಆ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಸಂಗೊಳ್ಳಿ ರಾಯಣ್ಣ, ಎಷ್ಟೆಷ್ಟು ದೊಡ್ಡ ದೊಡ್ಡ ಹುತಾತ್ಮರಿದ್ದಾರೆ. ದೇಶಕ್ಕೋಸ್ಕರ ಎಷ್ಟೆಷ್ಟು ಯುವಕರಾಗಲಿ, ಯುವತಿಯರಾಗಲಿ, ಪುಣ್ಯಾತ್ಮ ತಂದೆ ತಾಯಿಗಳಾಗಲಿ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ತಮ್ಮ ಪ್ರಾಣಗಳನ್ನ ಅರ್ಪಿಸಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಇವತ್ತು ಏನಾಗ್ತಿದೆ? ಇಲ್ಲಿ ರಾಜಕಾರಣಿಗಳಿಂದ ಇವತ್ತು ವ್ಯವಸ್ಥೆ ಹಾಳಾಗ್ತಿದೆ. ಎಲ್ಲವೂ ಸರಿ ಹೋಗಬೇಕು. ಮೊದಲು ನಾವು ಸರಿ ಹೋದರೆ ವ್ಯವಸ್ಥೆ ಸರಿ ಹೋಗುತ್ತೆ, ನಮ್ಮ ಕುಟುಂಬ ಸರಿ ಹೋಗುತ್ತೆ, ಇಡೀ ರಾಜ್ಯದ ವ್ಯವಸ್ಥೆ, ದೇಶದ ವ್ಯವಸ್ಥೆ ಸರಿ ಹೋಗುತ್ತೆ ಅಂತೇಳಿ ಪ್ರತಿಯೊಬ್ಬರು ಚುನಾವಣೆಯ ಸಂದರ್ಭದಲ್ಲಿ ನಿಮ್ಮ ಒಂದು ಹಕ್ಕನ್ನು ಉತ್ತಮವಾದಂಥ ರೀತಿಯಲ್ಲಿ ಚಲಾಯಿಸಿ, ಯಾವುದಕ್ಕೂ ಆಮಿಷಗಳು ಬಲಿ ಆಗಬೇಡಿ. ಎಲ್ಲೋ ಒಂದು ಕಡೆ ಇವತ್ತು ರಾಜಕಾರಣಿಗಳಿಂದನೇ ನಮ್ಮ ದೇಶ ಹಾಳಾಗ್ತಿರೋದು ಅಂತ ಹೇಳಿ ನಾನು ವೀಡಿಯೋನ ಮುಗಿಸ್ತಿದ್ದೀನಿ. ಪ್ರತಿಯೊಬ್ಬರು ಈ ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರೂ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.